ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕ್ಷೀರಾ. ನಾನಿವತ್ತು 6ನೇ ತರಗತಿ ವಿಜ್ಞಾನ ಪಾಠ 3 ಪದಾರ್ಥಗಳನ್ನು ಬೇರ್ಪಡಿಸುವಿಕೆ. ಈ ಪಾಠದ ಹೆಸರನ್ನ ಇಂಗ್ಲೀಷಲ್ಲಿ ಸಪ್ರೇಟಿಂಗ್ ಆಫ್ ಸಬ್ಸ್ಟೆನ್ಸ್ ಅಂತ ಹೇಳ್ತೀವಿ. ಆ ಪಾಠದ ಕೆಲವೊಂದು ಪ್ರಯೋಗಗಳು ಬರ್ತವೆ. ಆ ಪ್ರಯೋಗಗಳನ್ನು ಒಂದೊಂದಾಗಿ ನಿಮ್ಮ ಮುಂದೆ ಮಾಡಿ ತೋರಿಸ್ತಾ ಇದ್ದೀನಿ. ಒಂದನೇ ವಿಧಾನ ಕೈಗಳಿಂದ ಬೇರ್ಪಡಿಸುವುದು. ಇದನ್ನ ನಾವು ಇಂಗ್ಲೀಷ್ನಲ್ಲಿ ಹ್ಯಾಂಡ್ ಪಿಕ್ಕಿಂಗ್ ಅಂತ ಹೇಳಿ ಹೇಳ್ತೀವಿ. ನೋಡ್ರಿ, ನಾನಿವಾಗ ಎಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡಿದ್ದೀನಿ. ನಾನೀಗ ಇದನ್ನ ಕೈಯಿಂದ ತೆಗಿಬೋದು ಈಸಿಯಾಗಿ. ನೋಡ್ರಿ, ನಾನು ಮ್ಯಾಂಗೋ ಹಣ್ಣನ್ನ ಒಂದ್ ಕಡೆ ಹಾಕ್ತಾ ಇದ್ದೀನಿ, ಆಪಲ್ಗಳನ್ನ ಒಂದ್ ಕಡೆ ಇಡ್ತಾ ಇದ್ದೀನಿ, ಲೆಮನ್ ಮತ್ತೆ ಟೊಮ್ಯಾಟೊ. ನಾವೀಗ 4 ಪದಾರ್ಥಗಳನ್ನು ಬೇರೆ ಬೇರೆ ಮಾಡಿದ್ವಿ. ಅಕ್ಕಿ ಮತ್ತೆ ಶೇಂಗಾ ನಾವು ಅಂಗಡಿಯಿಂದ ತರಬೇಕಾದ್ರೆ ಮಿಕ್ಸ್ ಆಗಿದೆ. ಸೊ ಇದನ್ನ ನಾವು ಹ್ಯಾಂಡ್ ಪಿಕ್ಕಿಂಗ್ ಇಂದ ಬೇರೆ ಮಾಡ್ಬೋದು. ನೋಡ್ರಿ, ಈ ತರ ವಸ್ತುಗಳನ್ನ ನಾವು ಬೇರ್ಪಡಿಸ್ಬೋದು. ಎರಡನೇ ವಿಧಾನ ಜರಡಿ ಹಿಡಿಯುವಿಕೆ. ನೋಡ್ರಿ, ನಾನೀಗ ಹಿಟ್ಟನ್ನ ಜರಡಿ ಹಿಡಿತಾ ಇದ್ದೀನಿ. ಇದ್ರಲ್ಲಿ ಏನಾದ್ರೂ ಮಿಕ್ಸ್ ಆಗಿದ್ರೆ ಅದು ಇದ್ರ ಮೇಲೇನೆ ಉಳ್ಕೊಳ್ಳುತ್ತೆ. ನೋಡ್ರಿ, ಈ ಹಿಟ್ಟಲ್ಲಿ ಮಂಡಕ್ಕಿ ಮಿಕ್ಸ್ ಆಗಿದೆ. ಮೂರನೇ ವಿಧಾನ ಸೋಸುವಿಕೆ. ನೋಡ್ರಿ, ನಾವೆಲ್ಲರ ಮನೆಯಲ್ಲೂ ಚಹಾ ಮಾಡ್ತೀವಿ. ಆ ಚಹಾಗೆ ನೀರು, ಸಕ್ಕರೆ, ಟೀ ಪುಡಿ, ಹಾಲು ಇದನ್ನ ಹಾಕಿರ್ತೀವಿ. ನಾವು ಚಹಾ ಮತ್ತೆ ಟೀ ಪುಡಿನ ಬೇರೆ ಮಾಡ್ತೀವಿ. ಆ ಬೇರೆ ಮಾಡ್ತೀವಲ್ಲ, ಅದಕ್ಕೆ ನಾವು ಸೋಸುವಿಕೆ ಅಂತ ಹೇಳಿ ನಾವು ಹೇಳ್ತೀವಿ. ನೋಡ್ರಿ, ನಾನಿವಾಗ ಸೋಸ್ತಾ ಇದ್ದೀನಿ. ಇದು ಸೋಸ್ದಾಗ ಈ ಟೀ ಪುಡಿನ ನಾವು ಈ ಸಣ್ಣ ಜರಡಿಯಿಂದ ನಾವು ಇಲ್ಲಿ ಬೇರೆ ಮಾಡಿದ್ವಿ. ಸೊ ಇದನ್ನ ನಾವು ಏನಂತ ಹೇಳ್ತೀವಿ ಅಂದ್ರೆ ಸೋಸುವಿಕೆ ಅಂತ ಹೇಳಿ. ಇದು ಮೂರನೇ ವಿಧಾನ. ನಾಲ್ಕನೇ ವಿಧಾನ ತೂರುವಿಕೆ. ನೋಡ್ರಿ, ನಾನಿಲ್ಲಿ ಬೆಳ್ಳುಳ್ಳಿ ತಗೊಂಡು ಅದನ್ನ ಉಚ್ಕೊಂಡಿದ್ದೀನಿ. ನಾನಿವಾಗ ಇದನ್ನ ಮೇಲಿಟ್ಕೊಂಡು ತೂರ್ತಾ ಇದ್ದೀನಿ. ನೋಡ್ರಿ, ಹಗುರವಾಗಿರೋ ಸಿಪ್ಪೆ ಎಲ್ಲ ಗಾಳಿ ಜೊತೆಗೆ ಹಾರೋದು. ಇಲ್ಲಿ ವೇಟ್ ಅಂದ್ರೆ ಭಾರ ಇರೋಂಥ ವಸ್ತುಗಳು ಇಲ್ಲೇ ಇದಾವೆ ನೋಡ್ರಿ. ನೋಡ್ರಿ, ನಾನಿವಾಗ ಮೊಸರನ್ನ ಮಜ್ಜಿಗೆ ಮಾಡ್ತಾ ಇದ್ದೀನಿ. ಆ ಮಜ್ಜಿಗೆಯಲ್ಲಿ ಬರುವಂತಹ ಬೆಣ್ಣೆಯನ್ನ ಬೇರ್ಪಡಿಸ್ತಾ ಇದ್ದೀನಿ.
ನೋಡ್ರಿ, ನಾನಿವಾಗ ಮೊಸರನ್ನ ಮಜ್ಜಿಗೆ ಮಾಡಿದ್ದೀನಿ. ಈ ಮಜ್ಜಿಗೆಯಿಂದ ನಾವು ಬೆಣ್ಣೆಯನ್ನ ಬೇರ್ಪಡಿಸ್ಬೋದು. ಐದನೇ ವಿಧಾನ ಆವೀಕರಣ. ನೋಡ್ರಿ, ನಾನಿಲ್ಲಿ ಉಪ್ಪು ನೀರನ್ನ ತಗೊಂಡಿದ್ದೀನಿ. ಈ ಉಪ್ಪು ನೀರನ್ನ ಕಾಯಿಸಿದಾಗ ಅದರಲ್ಲಿ ನೀರು ಆವಿ ಆಗೋಗುತ್ತೆ ಮತ್ತೆ ಉಪ್ಪು ಮಾತ್ರ ಉಳಿಯುತ್ತೆ. ನೋಡ್ರಿ, ಉಪ್ಪೆಲ್ಲ ಸಿಡಿತಾ ಇದೆ.
ಅದು ನೀರ.
ಆರನೇ ವಿಧಾನ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ. ನೋಡ್ರಿ, ನಾನಿವಾಗ ಇಲ್ಲಿ ಎಣ್ಣೆಯನ್ನ ತಗೊಂಡಿದ್ದೀನಿ. ಈ ಎಣ್ಣೆಯನ್ನ ನೀರಿಗೆ ಹಾಕ್ತಾ ಇದ್ದೀನಿ. ನೋಡ್ರಿ, ಹಾಕಿದ್ದೀನಿ. ಇವಾಗ ನಾನು ಇದನ್ನ ಕಲಕ್ತಾ ಇದ್ದೀನಿ. ನಾನಿವಾಗ ಕಲ್ಕೋದನ್ನ ಬಿಟ್ಟೆ. ನೋಡ್ರಿ, ಇವಾಗ ಎಣ್ಣೆ ನೀರು ಮಿಕ್ಸ್ ಆಗ್ತಾ ಇಲ್ಲ.
ಅದು ಬೇರ್ಪಡುತ್ತೆ.
ನಾನಿವಾಗ ಎಣ್ಣೆ ಮತ್ತೆ ನೀರನ್ನ ಬೇರೆ ಬೇರೆ ಮಾಡ್ತಾ ಇದ್ದೀನಿ. ಈಗ ಎಣ್ಣೆ ಮತ್ತೆ ನೀರನ್ನ ಬೇರ್ಪಡಿಸಿದ್ದೀನಿ. ನೋಡ್ರಿ, ಇಲ್ಲಿ ರವೆಯಲ್ಲಿ ಕಬ್ಬಿಣದ ಪುಡಿ ಮಿಕ್ಸ್ ಆಗಿದೆ. ನಾನು ಇದನ್ನ ಈ ಮ್ಯಾಗ್ನೆಟ್ ಇದೆಯಲ್ಲ, ಈ ಮ್ಯಾಗ್ನೆಟ್ ಇಂದ ನಾನು ಬೇರ್ಪಡಿಸ್ತೀನಿ. ನೋಡ್ರಿ. ನೋಡ್ರಿ, ಇದರಲ್ಲಿ ಇಷ್ಟಕ್ಕೊಂದು ಕಬ್ಬಿಣದ ಪುಡಿ ಮಿಕ್ಸ್ ಆಗಿದೆ.